ಎಲ್ಲರಿಗೂ ನಮಸ್ತೆ. ಈ ಮಾಹಿತಿ ನೋಡ್ಕೊಂಬರೋಣ. ತಿರುಪತಿಯಲ್ಲಿ ಲಡ್ಡು ಪ್ರಸಾದ, ಆದರೆ ಅಯೋಧ್ಯೆ ಶ್ರೀರಾಮನ ಭಕ್ತರಿಗೆ ಏನನ್ನು ನೀಡಲಾಗುತ್ತಿದ್ದಾರೆ ಗೊತ್ತಾ? ಅಯೋಧ್ಯೆಯಲ್ಲಿ ಸಿದ್ಧತೆ ಕಾರ್ಯಗಳು ಭರದಿಂದ ಸಾಗುತ್ತಿವೆ. ಆದರೆ ಕೆಲವು ಕೇಳುತ್ತಿದ್ದಾರೆ, ಎಲ್ಲ ದೇವಸ್ಥಾನಗಳಲ್ಲಿ ಒಂದು ಪ್ರಸಾದವನ್ನು ನೀಡುತ್ತಾರೆ, ಹಾಗೆ ಅಯೋಧ್ಯೆಯಲ್ಲಿ ಪ್ರಸಾದವಾಗಿ ಭಕ್ತರಿಗೆ ಏನನ್ನು ನೀಡಲಾಗುತ್ತಿದೆ ಎನ್ನುವ ಪ್ರಶ್ನೆ ಬಂದಿದೆ. ಭಾರತದ ಅನೇಕ ದೇವಾಲಯಗಳು ಪ್ರಸಾದದಲ್ಲಿ ವಿಶೇಷತೆಯನ್ನು ಹೊಂದಿವೆ. ಕೆಲವು ದೇವಸ್ಥಾನಗಳು ಪ್ರತಿದಿನ ನೂರಾರು ಕಿಲೋ ಅನ್ನವನ್ನು ಭಕ್ತರಿಗೆ ಪ್ರಸಾದವಾಗಿ ಬಡಿಸುತ್ತವೆ. ಭಾರತದ ಅನೇಕ ಪ್ರಸಿದ್ಧಿ ಪುಣ್ಯಕ್ಷೇತ್ರಗಳಲ್ಲಿ ಪ್ರಸಾದಗಳು ಲಭ್ಯವಿದೆ. ಭಕ್ತಾದಿಗಳು ಬಹಳ ಮನಪೂರ್ವಕವಾಗಿ ಸ್ವೀಕರಿಸುತ್ತಾರೆ. ತಿರುಪತಿ ಲಡ್ಡುವಿನ ವಿಶೇಷವಾಗಿದೆ. ಇಲ್ಲಿನ ಲಡ್ಡು ಪ್ರಸಾದವನ್ನು ವಿಶೇಷವಾಗಿ ತಯಾರಿಸಲಾಗುತ್ತದೆ. ಅಣ್ಣಾವರಂ ಸತ್ಯನಾರಾಯಣ ಸ್ವಾಮಿಗೆ ಪ್ರಸಾದ ಕೂಡ ವಿಶೇಷವಾಗಿದೆ. ಇದನ್ನು ಗೋಧಿ ಹಿಟ್ಟು, ಹಸುವಿನ ತುಪ್ಪ, ಸಕ್ಕರೆ ಮತ್ತು ಏಲಕ್ಕಿ ಪುಡಿಯೊಂದಿಗೆ ತಯಾರಿಸಲಾಗುತ್ತದೆ. ಶಿರಡಿ ಸಾಯಿನಾಥರ ಪುಣ್ಯಕ್ಷೇತ್ರ ಶಿರಡಿಯಲ್ಲಿ ಭೋಜನಶಾಲೆಯಲ್ಲಿ ಊಟವನ್ನು ಪ್ರಸಾದವಾಗಿ ವಿಶೇಷವಾಗಿ ನೀಡಲಾಗುತ್ತದೆ. ಕೃಷ್ಣ ದೇವಾಲಯಗಳಲ್ಲಿ ವೈಷ್ಣೋದೇವಿ ಡ್ರೈ ಫ್ರೂಟ್ಸ್ ಪೊಂಗಲ್, ವಾರಣಾಸಿಯ ಅನ್ನಪೂರ್ಣ ದೇವಸ್ಥಾನದಲ್ಲಿ ಆಹಾರ ಪ್ರಸಾದವಾಗಿ ನೀಡಲಾಗುತ್ತದೆ. ಆದರೆ ಈಗ ನಾವು ಅಯೋಧ್ಯೆ ರಾಮನ ಪ್ರಸಾದದ ವಿಶೇಷತೆಯ ಬಗ್ಗೆ ಮಾತನಾಡಬೇಕಾಗಿದೆ. ಆದರೆ ಜನವರಿ 22ರಂದು ಅಯೋಧ್ಯೆ ರಾಮನ ದೇವಾಲಯದಲ್ಲಿ ಯಾವ ಪ್ರಸಾದವನ್ನು ನೀಡಲಾಗುವುದು? ರಾಮ ಮಂದಿರ ಉದ್ಘಾಟನಾ ಸಮಾರಂಭಕ್ಕೆ ಬರುವ ಭಕ್ತರಿಗೆ ಅನುಕೂಲ ಮಾಡಿಕೊಡುವಂತೆ ರಾಮ್ ವಿಲಾಸ್ ಅಂಡ್ ಸನ್ಸ್ ಸಂಸ್ಥೆಗೆ ಈಗಾಗಲೇ ಭಾರೀ ಆದೇಶ ನೀಡಲಾಗಿದೆ. ಈ ಕಂಪನಿಯು ಇವುಗಳ ತಯಾರಿಕೆಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿದೆ. ಏಲಕ್ಕಿ ಅನೇಕ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಇವುಗಳಲ್ಲಿ ಪೊಟ್ಯಾಸಿಯಮ್ ಮತ್ತು ಮೆಗ್ನೀಸಿಯಮ್ ಸೇರಿವೆ. ಇದು ವಿಶೇಷವಾಗಿ ಹೊಟ್ಟೆಗೆ ದೈವಿಕ ಔಷಧಿಯಂತೆ ಕೆಲಸ ಮಾಡುತ್ತದೆ. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಇಲಾಚಿ ದಾನ ಪ್ರಸಾದ ಆಗಿ ಆಯ್ಕೆ ಮಾಡಿಕೊಳ್ಳಲಾಗಿದೆಯೇ. ಇನ್ಮುಂದೆ ಇಲಾಚಿ ದಾನ ಪ್ರಸಾದ ದೇಶದೆಲ್ಲೆಡೆ ವಿಶೇಷ ಎನಿಸಿಕೊಳ್ಳುತ್ತದೆ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.